ನಮಸ್ತೆ ವೀಕ್ಷಕರೇ, ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ ಮೀನರಾಶಿಯ ಫಲಾಫಲವನ್ನು ತಿಳಿಯೋಣ. ರಾಶಿಯಲ್ಲೇ ರಾಹು ಬಲವಾಗಿ ನಿಂತು ಏಳನೇ ಮನೆಯನ್ನು ನೋಡುವುದರ ಮೂಲಕ ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳಗಳು ಬರುವುದು ಸಹಜವಾಗಿರುತ್ತದೆ. ಅದೇ ರೀತಿ ರಾಶಿಯ ಅಧಿಪತಿ ಮೂರನೇ ಸ್ಥಾನದಲ್ಲಿ ಬಲವಾಗಿ ನಿಂತು ತನ್ನ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿಯಾದಂತಹ ನಷ್ಟ ಕೊಡದೆ ಲಾಭವನ್ನು ತಂದುಕೊಡುವುದರ ಮೂಲಕ ಬಲವಾಗಿ ನಿಂತು ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾನೆ. ರಾಶಿಯ ಅಧಿಪತಿ ಗುರುವು ಮೂರನೇ ಸ್ಥಾನ ಉಪಜಯ ಸ್ಥಾನದಲ್ಲಿ ನಿಂತು ಒಂಬತ್ತನೇ ಮನೆಯಾಗಿ ವೃಶ್ಚಿಕ ರಾಶಿಯನ್ನು ನೋಡುವುದರ ಮೂಲಕ ಭಾಗ್ಯದಲ್ಲಿ ಹೊಸ ಕೆಲಸ ಕಾರ್ಯಗಳು ಸೃಷ್ಟಿ ಮಾಡುತ್ತಿದ್ದಾನೆ. ನಾಲ್ಕನೆಯ ಸ್ಥಾನದಲ್ಲಿ ಕುಜನು ಬಲವಾಗಿ ನಿಂತು 10ನೇ ಮನೆ ನೋಡುವುದರಿಂದ ಉದ್ಯೋಗದಲ್ಲಿ ಲಾಭ ಹಾಗೂ ಶುಭ ಖರ್ಚುಗಳನ್ನು ಮಾಡುವುದರ ಮೂಲಕ ಸಣ್ಣ ಪುಟ್ಟ ವೆಚ್ಚಗಳಿಂದ ಕುಜನು ಒಳ್ಳೆಯ ಲಾಭವನ್ನು ತಂದುಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾನೆ. ಆರರಲ್ಲಿ ಚಂದ್ರ, ಆರೋಗ್ಯದ ಕಡೆ ಸ್ವಲ್ಪ ಗಮನಾರ್ಥವಿರಲಿ. ಊಟ, ತಿಂಡಿ ಇತ್ಯಾದಿ ನೀರಿನ ಅಂಶ ಕಡಿಮೆ ಇರುವಂತಹ ಪದಾರ್ಥಗಳ ಸೇವನೆಯಿಂದ ಆಹಾರದಲ್ಲಿ ತೊಂದರೆಯನ್ನು ಉಂಟು ಮಾಡುವುದರಿಂದ ಆರೋಗ್ಯದ ಕಡೆ ಗಮನವಾಗಿ ಇಟ್ಟು ಆಹಾರವನ್ನು ಸೇವಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಏಳನೇ ಮನೆಯಲ್ಲಿ ಶನಿ ಮತ್ತು ಬುಧ ಸಂಯೋಗದಿಂದ ಸರ್ಕಾರದಿಂದ ಲಾಭ, ಹೊಸ ಕೆಲಸ ಕಾರ್ಯಗಳು ಮಾಡುವುದು ಹಾಗೂ ಇನ್ನಿತರ ವಿಷಯಗಳಿಗೆ ಈ ರವಿ ಬುಧ ಲಾಭದಾಯಕವಾಗಿದ್ದಾನೆ. 12ರಲ್ಲಿ ಶನಿಯು ಖರ್ಚು ಮಾಡುವುದರ ಮೂಲಕ ಮಂದಗತಿಯಲ್ಲಿ ಹೊಸ ಕೆಲಸಗಳನ್ನು ಸಾಗಿಸಿ ಲಾಭ ತಂದುಕೊಡುತ್ತಿದ್ದಾನೆ. ಈ ಮೀನರಾಶಿಯ ಶುಭ ವಾರಗಳು: 1 ಗುರುವಾರ, 2 ಶನಿವಾರ. ಗುರುವಾರ ಗುರು ದಕ್ಷಿಣಾಮೂರ್ತಿಯನ್ನು ಪೂಜಿಸುವುದು ಒಳಿತನ್ನು ಕಾಣಬಹುದು. ಶನಿವಾರ ಶನೀಶ್ವರನ ಒಂದು ಆರಾಧನೆ ಹಾಗೂ ಶಿವನ ಒಂದು ಆರಾಧನೆ ಮಾಡುವುದರಿಂದ ಒಳಿತನ್ನು ಕಾಣಬಹುದಾಗಿರುತ್ತದೆ. ನಮಸ್ತೆ.
If you like the video, please like, share and subscribe the channel. Thank you.